ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವೇತನ ಆಯೋಗದ ಏನು ವರದಿ ಏನಿದೆ ಅದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ನಿನ್ನೆ ಕೊನೆಯ ದಿನಾಂಕವಾಗಿತ್ತು. ಆ ಒಂದು ವರದಿ ಇವತ್ತು ರಾಜ್ಯ ಸರ್ಕಾರದ ಕೈ ಸೇರಲಿಕ್ಕಿದೆ. ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಆತ್ಮೀಯರೇ, ಇಂದು ಅಪರಾಹ್ನ ಮೂರು ಗಂಟೆಗೆ ಕೇಂದ್ರ ಚುನಾವಣಾ ಆಯೋಗವು ಒಂದು ಪ್ರೆಸ್ ಮೀಟನ್ನು, ಪ್ರೆಸ್ ಕಾನ್ಫರೆನ್ಸನ್ನು ಕರೆದಿದೆ. ಆ ಒಂದು ಆದೇಶವನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ, ನೋಟಿಫಿಕೇಷನನ್ನು ಕೂಡ. ಕೇಂದ್ರ ಚುನಾವಣಾ ಆಯೋಗ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಇವತ್ತು ದಿನಾಂಕವನ್ನು ಘೋಷಣೆ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಒಂದು ವೇಳೆ ಘೋಷಣೆ ಮಾಡಿದ್ದೇ ಆದಲ್ಲಿ ಆ ದಿನಾಂಕದಂದು, ಅಂದರೆ ಘೋಷಣೆ ಮಾಡಿದ ಬಳಿಕ ಯಾವುದೇ ಹೊಸ ಯೋಜನೆಯನ್ನು ಸರ್ಕಾರ ಘೋಷಣೆ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಆದ್ದರಿಂದಾಗಿ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಒಳಗಾಗಿ ಈ ವರದಿಯನ್ನು ರಾಜ್ಯ ಸರ್ಕಾರ ಸ್ವೀಕಾರ ಮಾಡಬೇಕು. ಮತ್ತು ಈ ವೇತನ ಪರಿಷ್ಕರಣೆಯ ಯಾವುದಾದರೂ ಆದೇಶವನ್ನು ರಾಜ್ಯ ಸರ್ಕಾರ ಮೂರು ಗಂಟೆ ಒಳಗಡೆನೆ ಮಾಡಬೇಕಾಗಿದೆ. ಸೊ ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಒಂದು ಅಧಿಕೃತವಾದ ಮಾಹಿತಿ. ಇವತ್ತು ಏಳನೇ ವೇತನ ಜಾರಿಗಾಗಿ ಕಾತುರದಿಂದ ಕಾಯ್ತಾ ಇರುವಂತಹ ರಾಜ್ಯ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಸಿದ್ದರಾಮಯ್ಯ ಅವರ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಏಳನೇ ವೇತನ ಆಯೋಗದ ವರದಿ ಏನು ಇದೆ ಅದನ್ನು ಸ್ವೀಕರಿಸಲಿಕ್ಕೆ ಸುಧಾಕರ್ ರಾವ್ ಅವರ ನೇತೃತ್ವದ ಏನು ಆಯೋಗ ಇದೆ ಆ ಒಂದು ವರದಿಯನ್ನು ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಆದ್ದರಿಂದಾಗಿ ಇವತ್ತಿನ ದಿನ ರಾಜ್ಯ ಸರ್ಕಾರಿ ನೌಕರರು ಎಲ್ಲರೂ ಕೂಡ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಈ ಹತ್ತು ಗಂಟೆಗೆ ಏನು ವರದಿಯನ್ನು ಸ್ವೀಕಾರ ಮಾಡ್ತಾರೆ, ಹತ್ತು ಗಂಟೆಯಿಂದ ಮೂರು ಗಂಟೆ ತನಕ ಸುಮಾರು ಐದು ಗಂಟೆಯ ಅವಧಿ ಏನಿದೆ, ಈ ಐದು ಗಂಟೆಯ ಅವಧಿಯಲ್ಲಿ ಏನು ಬೆಳವಣಿಗೆ ಆಗಲಿಕ್ಕಿದೆ ಅನ್ನೋದಾಗಿ. ಕ್ರಿಕೆಟ್ ಮ್ಯಾಚಲ್ಲಿ ನಾವು ನೋಡ್ತೇವೆ, ಕೊನೆಯ ಒಂದು ಓವರ್ ಅಥವಾ ಐದು ಬಾಲ್ನಲ್ಲಿ ಐದು ರನ್ಗಳು ಬೇಕು. ಆ ಐದು ರನ್ಗಳನ್ನು ಗಳಿಸ್ತದ ಇಲ್ವಾ ಅನ್ನೋದು ಒಂದು ಮ್ಯಾಚಲ್ಲಿ ಯಾವ ರೀತಿ ಕ್ಯೂರಿಯಾಸಿಟಿ, ಕುತೂಹಲವನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ರೀತಿ ಇಂದು ಕೊನೆಯ ಐದು ಗಂಟೆ ಬಾಕಿ ಇರುತ್ತೆ. ಹತ್ತು ಗಂಟೆಗೆ ವರದಿಯನ್ನು ಸ್ವೀಕಾರ ಮಾಡಿದರೆ ಮೂರು ಗಂಟೆಗೆ ಪ್ರೆಸ್ ಮೀಟ್ ಆಗುತ್ತೆ. ಈ ಮಧ್ಯದಲ್ಲಿ ಐದು ಗಂಟೆ ಏನು ಅವಧಿ ಇದೆ, ಐ ಈ ಐದು ಗಂಟೆಯ ಅವಧಿಯಲ್ಲಿ ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡುತ್ತೆ ಅನ್ನೋದು ಎಲ್ಲ ಸರ್ಕಾರಿ ನೌಕರರನ್ನು ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದೆ. ಆದ್ಮೇಲೆ ಈಗಾಗಲೇ ರಾಜ್ಯ ಸರ್ಕಾರ ಹದಿನೇಳು ಶೇಕಡದಷ್ಟು ಮಧ್ಯಂತರ ಪರಿಹಾರವನ್ನು ಘೋಷಣೆ ಮಾಡಿರುವಂಥದ್ದು ಕೂಡ ನಮ್ಮೆಲ್ಲರ ಗಮನಕ್ಕೆ ಬಂದಿರುವಂಥದ್ದು. ಈ ಒಂದು ವರದಿಯಲ್ಲಿ ನಲವತ್ತರಿಂದ ನಲವತ್ತೈದು ಶೇಕಡದಷ್ಟು ಫಿಟ್ಮೆಂಟನ್ನು ಫಿಕ್ಸ್ ಮಾಡಬೇಕು ಅನ್ನುವಂತಹ ನಿರೀಕ್ಷೆ ಮತ್ತು ಬೇಡಿಕೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಯವರು ಬಜೆಟ್ನಲ್ಲಿ ಪ್ರಶ್ನೆಗೆ ಉತ್ತರಿಸುವಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ, ರಾಜ್ಯ ಸರ್ಕಾರಿ ನೌಕರರ ವೇತನ ಏನಿದೆ ಅದು ಸುಮಾರು ಇಪ್ಪತ್ತೈದು ಶೇಕಡದಷ್ಟು ಹೆಚ್ಚಳವಾಗುವಂಥದ್ದು ಮತ್ತು ಅದಕ್ಕಾಗಿ ಹತ್ತು ಸಾವಿರ ಕೋಟಿಗೂ ಕೂಡ ಹೆಚ್ಚಿನ ಅನುದಾನವನ್ನು ಕೂಡ ಅದಕ್ಕೆ ಮೀಸಲಿಟ್ಟಿರುವಂಥದ್ದು ಕೂಡ ಈ ಒಂದು ನಿರೀಕ್ಷೆ ಇನ್ನಷ್ಟು ಹೆಚ್ಚಾಗುವಂತೆ ಮಾಡಿದೆ. ಆತ್ಮೀಯರೇ, ಹಾಗಾದರೆ ಈ ಒಂದು ವರದಿಯಲ್ಲಿ ಏನೇನಿರುತ್ತೆ, ಆ ವರದಿಯಲ್ಲಿ ಫಿಟ್ಮೆಂಟನ್ನು ವಿಶೇಷವಾಗಿ ಎಷ್ಟು ಶೇಕಡ ಫಿಟ್ಮೆಂಟನ್ನು ಕೊಡ್ತಾರೆ ಮತ್ತು ಆ ವರದಿಯನ್ನು ಸ್ವೀಕಾರ ಮಾಡಿರುವಂತಹ ರಾಜ್ಯ ಸರ್ಕಾರ ಆ ವರದಿಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ, ರಿಪ್ಲೈ ಮಾಡುತ್ತೆ, ಅದರಲ್ಲೂ ವಿಶೇಷವಾಗಿ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಒಳಗಾಗಿ ಈ ಒಂದು ವರದಿಯ ಬಗ್ಗೆ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂತಹ ನಿರ್ಣಯ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಒಂದು ವೇಳೆ ಮೂರು ಗಂಟೆ ಒಳಗಾಗಿ ಯಾವುದೇ ಆದೇಶ ಆಗಿಲ್ಲ ಅಂತ ಆದರೆ ಈ ನೀತಿ ಸಂಹಿತೆ ಜಾರಿಯಾಗುತ್ತೆ. ನೀತಿ ಸಂಹಿತೆ ಜಾರಿಯಾದ ಮೇಲೆ ಮತ್ತೆ ಚುನಾವಣೆ ಮುಗಿದು ಫಲಿತಾಂಶ ಚುನಾವಣೆ ಮುಗಿದು ಫಲಿತಾಂಶ ಪ್ರಕಟ ಆಗುವವರೆಗೂ ನೀತಿ ಸಂಹಿತೆ ಇರುವುದರಿಂದಾಗಿ ಯಾವುದೇ ಒಂದು ವೇತನ ಆಯೋಗದ ಒಂದು ವರದಿಯನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದಾಗಿ ರಾಜ್ಯ ಸರ್ಕಾರ ನೌಕರರೆಲ್ಲರೂ ಕೂಡ ಕಾಯ್ತಾ ಇರುವಂತಹ ವೇತನ ಆಯೋಗದ ವರದಿಯ ಅನುಷ್ಠಾನ ಅನ್ನುವಂಥದ್ದು ಇವತ್ತಿನ ದಿನನೇ ಆದೇಶ ಆಗಲಿ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ ಮತ್ತೆ ಈ ಒಂದು ವರದಿಯಲ್ಲಿ ಏನೇನಿದೆ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಇವತ್ತಿನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನನ್ನೆಲ್ಲ ಆತ್ಮೀಯ ವೃತ್ತಿ ಬಾಂಧವರಿಗೆ, ಯೂಟ್ಯೂಬ್ ವೀಕ್ಷಕರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.